ಪ್ರಧಾನಿ narendramodi ಅವರು Pm Vishwakarma ಇದರಿಂದ ಎಲ್ಲ ದೇಶದ ಎಲ್ಲ ಕಾರ್ಮಿಕಗಳಿಗೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡಿದ್ದಾರೆ. ಅದರಲ್ಲಿ ಕೂಡ ಇದು ಒಂದು. ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ ನೋಡಿ. ಟೂಲ್ಸ್ ಕಿಟ್ಟು ಕೊಟ್ಟಿದ್ದಾರೆ. ಟೂಲ್ಸ್ ಕಿಟ್ಟಲ್ಲಿ ಏನಿದೆ ಅಂತ ನೋಡೋಣ. ಈಗ ಓಪನ್ ಮಾಡ್ತಾ ಇದ್ದೀನಿ, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದನ್ನ ಸೂಟ್ ಕೇಸ್ ಟೈಪ್ ಕೊಟ್ಟಿದ್ದಾರೆ. ಟ್ಯಾಗ್ ಓಪನ್ ಮಾಡಬೇಕು.
ಈ ಕಡೆಯಿಂದ ನನ್ನ ಹಿಂದೆ ಬಾ.
ನೋಡಿ ಫ್ರೆಂಡ್ಸ್, ಟೂಲ್ಸ್ ಕಿಟ್ ಭಾರಿ ಭರ್ಜರಿಯಾಗಿದೆ. ನೋಡೋಣ ಏನೇನಿದೆ ಅಂತ. ಮೊದಲಿಗೆ ಟ್ರಿಮ್ ಕಿಟ್ ಕೊಟ್ಟಿದ್ದಾರೆ. ಟ್ರಿಮ್ ಕಿಟ್ಟಲ್ಲಿ ಏನಿದೆ ನೋಡೋಣ. ಹ್ಯಾಮರಿಂಗ್ ಡ್ರಿಲ್ಲಿಂಗ್ ಮಿಷಿನ್ ಕೊಟ್ಟಿದ್ದಾರೆ. ಹ್ಯಾಮರಿಂಗ್ ಡ್ರಿಲ್ಲಿಂಗ್ ಮಿಷಿನಲ್ಲಿ ಸ್ಕ್ರೂಗಳು, ಸ್ಕ್ರೂ ಬಿಟ್ಗಳು, ಸ್ಕ್ರೂಗಳು ಏನೇನು ಹಾಕ್ಬೋದು ಅದ್ರ ಬಗ್ಗೆ ಎಲ್ಲನೂ ಕೊಟ್ಟಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ. ಈ ಥರ ಇದುವರೆಗೆ ಯಾರೂ ಕೊಟ್ಟಿರಲಿಲ್ಲ, ಇದೇ ಪ್ರಥಮ ಬಾರಿ ಕೊಟ್ಟಿರೋದು. ಒಂದು ಮೆಜರ್ಮೆಂಟ್ ಟೇಪ್ ಕೊಟ್ಟಿದ್ದಾರೆ. ಒಂದು ಕಟರ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಒಂದು ಕಟಿಂಗ್ ಪ್ಲೇಯರ್ ಕೊಟ್ಟಿದ್ದಾರೆ.